Guys, welcome back to my channel. So guys, first ನಾವು ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಏನಂತ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ಫಸ್ಟ್ ಲೈಕ್ ಮಾಡಿಕೊಂಡು ವಿಡಿಯೋ ನೋಡೋಕೆ ಸ್ಟಾರ್ಟ್ ಮಾಡಿ. ಗೈಸ್, ಅಂದರೆ ಈ ವಿಡಿಯೋದಲ್ಲಿ ಮೊದಲನೇದಾಗಿ ನಾನು ವೋಟಿಂಗ್ ರಿಸಲ್ಟ್ಸ್ ಬಗ್ಗೆ ಮಾತಾಡ್ತೀನಂತೆ. ಹಾಗೆ ಅದೇ ರೀತಿಯಾಗಿ ಅಂದರೆ ಬಿಗ್ ಬಾಸ್ ಅವರು ಫಿನಾಲೆ ವಾರದ ಮೂರನೇ ಟಾಸ್ಕ್ನ ಕೊಟ್ಟಿರ್ತಾರೆ. ಸೊ ಆ ಟಾಸ್ಕಲ್ಲಿ ಪತ್ರ ಬರೆಯೋದಿರುತ್ತೆ. ಆದ್ರೆ ಅಂದರೆ ಆ ಒಂದು ಟಾಸ್ಕ್ ಬಗ್ಗೆ ಕೂಡ ಮಾತಾಡ್ತೀನಂತೆ, ಯಾರು ಯಾರಿಗೆ ಪತ್ರ ಬರೆದ್ರು, ಸೊ ಅಂದರೆ ಯಾರ್ಯಾರು ಬ ಯಾರ್ಯಾರ ಮಧ್ಯೆ ಇದ್ದಂಥ ಜಗಳ ಬಗೆಹರಿತು ಅದನ್ನು ಕೂಡ ಕ್ಲಿಯರಾಗಿ ಮಾತಾಡೋಣ. ಅದೇ ರೀತಿಯಾಗಿ ನಮ್ಮ ತುಕಾಲಿ ಮತ್ತು ಪ್ರತಾಪ್ ಅವರು ಇಬ್ಬರು ಕೂಡ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಅವ್ರ ಮಧ್ಯೆ ಕೂಡ ತುಂಬ ತುಂಬ ಜಗಳಗಳಿರುತ್ತೆ. ಬಟ್ ನಿನ್ನೆ ಆದಂಥ ಒಂದು ಇನ್ಸಿಡೆಂಟಿಂದ ಪ್ರತಾಪ್ ಅವ್ರು ಎಷ್ಟು ಮುಗ್ಧ ಇದ್ದಾರೆ ಅಂತ ನಮ್ಮ ತುಕಾಲಿ ಸಂತೋಷ್ ಅವ್ರಿಗೆ ಗೊತ್ತಾಗುತ್ತೆ. ಸೊ ಇವಾಗಲೂ ಕೂಡ ಅಂದರೆ ಅವ್ರು ಅಂದರೆ ಅವರಿಬ್ಬರ ಸ್ನೇಹ ಸ್ವಲ್ಪ ಬೆಳವಣಿಗೆ ಆಗಿದೆ ಅಂತ ಹೇಳ್ಬೋದು. ಗೈಸ್, ಮೊದಲನೇದಾಗಿ ಮೊದಲನೇದಾಗಿ ಇವಾಗ ವೋಟಿಂಗ್ ರಿಸಲ್ಟ್ಸಿಗೆ ಬಂದರೆ ತುಕಾಲಿ ಅವರಿಗೆ three point one percent vote ಬಂದಿದೆ, ಅಂದರೆ ಮೂರು ಪಾಯಿಂಟ್ ಒಂದು ಪರ್ಸೆಂಟ್ ವೋಟ್. ಇವಾಗ ಏನಾದರೂ ಮಿಡ್ ವೀಕ್ ಎಲಿಮಿನೇಷನ್ ಇದ್ದರೆ ಸೊ ಡೆಫಿನೆಟ್ಲಿ ನಮ್ಮ ತುಕಾಲಿ ಅವರು ಈಚೆ ಬರ್ತಾಯಿದ್ರು. ಅದಾದಮೇಲೆ ಗೈಸ್, ವರ್ತೂರ್ ಸಂತೋಷ್ ಅವರಿಗೆ ಬಂದು ತರ್ಟೀನ್ ಪಾಯಿಂಟ್ ನೈನ್ ಪರ್ಸೆಂಟ್ ಅಂದರೆ ಹದಿಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ವೋಟ್ ಬಂದಿದೆ, ಅವರಿರೋ ಐದನೇ ಪ್ಲೇಸಲ್ಲಿ. ಅದಾದಮೇಲೆ ಗೈಸ್, ನಮ್ಮ ವಿನಯ್ ಅವರಿಗೆ ಬಂದು ಹದಿನೆಂಟು ಪಾಯಿಂಟ್ ಎರಡು ಪರ್ಸೆಂಟ್ ವೋಟ್ ಬಂದಿದೆ, so eighteen point two percent. ಅದಾದಮೇಲೆ ಸಂಗೀತ ಅವರಿಗೆ twenty point four percent, Pratap ಅವರಿಗೆ ಬಂದು twenty two point one percent ಮತ್ತು ಕಾರ್ತಿಕ್ ಅವರಿಗೆ ಬಂದು ಇಪ್ಪತ್ತೆರಡು ಪಾಯಿಂಟ್ ಮೂರು ಪರ್ಸೆಂಟ್. ಗೈಸ್, ನಿಮ್ಗೆ ಗೊತ್ತಿರ್ಬೋದು, ಇವಾಗ ಸ್ವಲ್ಪ ಅಂದರೆ ಅಂದರೆ ಸ್ವಲ್ಪ ವಾರಗಳ ಹಿಂದೆ ನೋಡಿದರೆ ಸಂಗೀತ ಮತ್ತು ಪ್ರತಾಪ್ ಅವರಿಗೆ ಜಾಸ್ತಿ ವೋಟ್ಸ್ ಬರ್ತಾಯಿತ್ತು, ವಿನಯ್ ಮತ್ತು ಕಾರ್ತಿಕ್ ಅವ್ರಿಗೆ ಕಡಿಮೆ ಬರ್ತಾಯಿತ್ತು. ಬಟ್ ಇವಾಗ ಅಂದರೆ ಗೈಸ್, ನಿನ್ನೆ ಆದಂಥ ಒಂದು ವೋಟಿಂಗ್ ರಿಸಲ್ಟ್ಸಲ್ಲಿ ಕಾರ್ತಿಕ್ ಅವ್ರಿಗೆ ಜಾಸ್ತಿ ವೋಟ್ಸ್ ಬಂದಿದೆ. ನೀವು ನೋಡಿರ್ಬೋದು, ಅಂದರೆ ಇವಾಗ ಆಲ್ಮೋಸ್ಟ್ ಎಷ್ಟಪ್ಪ ಅಂದರೆ ಎಷ್ಟು ಒಂದು ಟೂ ತ್ರೀ ವೀಕ್ಸಿಂದನೂ ಕೂಡ ಕಾರ್ತಿಕ್ ಅವ್ರನ್ನ ಎಲ್ಲರೂ ಕೂಡ ಟಾರ್ಗೆಟ್ ಮಾಡಿ ಅವ್ರ ಮೇಲೇ ಅಂದರೆ ಅವ್ರ ಮೇಲೆ ಟಾರ್ಗೆಟ್ ಮಾಡಿ ಜಗಳ ಆಡ್ತಾಯಿದ್ರು. ಎಕ್ಸಾಂಪಲ್ಲು ಪ್ರತಾಪ್ ಆಯಿತು, ವರ್ತೂರ್ ಸಂತೋಷ್ ಅವ್ರು ಕೂಡ ಆಯಿತು, ಮತ್ತು ಇವರು ಸಂಗೀತ ಅವರು ಕೂಡ ಆಯಿತು. ಸೊ ಅದೇ ಇಬ್ಬರು ಕೂಡ ಅಂದರೆ ಬೇಕು ಅಂತಲೇ ಜಗಳ ತಗೋತಾ ಇದ್ರು ಅಂತ ನಮಗೆ ನೋಡೋರ್ಗೆ ಅನಿಸ್ತಾ ಇತ್ತು. ಅದರಿಂದ ಏನಾಯ್ತು ಅಂದರೆ ಇವಾಗ ಅಂದರೆ ಮ್ಯೂಚುವಲ್ ಆಗಿ ಯಾರು ನೋಡ್ತಾ ಇರ್ತಾರೆ ಬಿಗ್ ಬಾಸ್ನ, ಸೊ ಅವರ ವೋಟ್ಸ್ ಬಂದು ಕಾರ್ತಿಕ್ ಅವ್ರಿಗೆ ಶಿಫ್ಟ್ ಆಗಿದೆ. ಇವಾಗ ಸಂಗೀತ ಪ್ರತಾಪ್ ಅವರಿಗೆ ಅಂದರೆ ಸಂಗೀತ ಪ್ರತಾಪ್ ಅವರಿಗಿರುವಂಥ ಫ್ಯಾನ್ಸ್ ಅವರಿಗೆ ವೋಟ್ ಹಾಕ್ತಾರೆ. ಬಟ್ ಇವಾಗ ಮ್ಯೂಚುವಲ್ ಆಗಿ ಯಾರು ನೋಡ್ತಾ ಇರ್ತಾರೆ ಬಿಗ್ ಬಾಸ್ನ, ಅವರ ವೋಟ್ಸ್ ಬಂದು ಕಾರ್ತಿಕ್ ಅವ್ರು ಶಿಫ್ಟ್ ಆಗಿದೆ. ಅವರು ಕೂಡ ಸೇಮ್ ವೋಟ್ಸ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಚೇಂಜ್ ಆಗ್ತಾನೆ ಇರುತ್ತೆ. ಇವಾಗಲೂ ಕೂಡ ಬಂದಿರೋ ಸಂಗೀತ ಅವರಿಗೆ ಬಂದು ಇಪ್ಪತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್, ಪ್ರತಾಪಿಗೆ ಬಂದು twenty two point one percent ಅಂದರೆ ಇಪ್ಪತ್ತೆರಡು ಪಾಯಿಂಟ್ ಒಂದು ಪರ್ಸೆಂಟ್, ಪ್ರ ಕಾರ್ತಿಕ್ ಅವ್ರಿಗೆ ಬಂದು ಟ್ವೆಂಟಿ ಅಂದರೆ ಇಪ್ಪತ್ತೆರಡು ಪಾಯಿಂಟ್ ಮೂರು ಪರ್ಸೆಂಟ್. ಅಂದರೆ ಗೈಸ್ ಏನದು ಜಾಸ್ತಿ ವೋಟ್ ಜಾಸ್ತಿ ವೋಟ್ಸ್ ಡಿಫ್ರೆನ್ಸ್ ಕೂಡ ಇಲ್ಲ ಅಲ್ಲಿ. ಸೊ ಅಂದರೆ ಇದು ಅಂದರೆ ಗೈಸ್ ಡೈಲಿ ಡೈಲಿ ಕೂಡ ಇದು ಚೇಂಜ್ ಆಗ್ತಾನೆ ಇರುತ್ತೆ. ಸೊ ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗೆ ನೀವು ವೋಟ್ ಮಾಡ್ತಾಯಿರಿ. ಸೊ ನೋಡೋಣ, ಅಂದರೆ ಬಿಗ್ ಬಾಸ್ ಅವ್ರ ತಲೆಯಲ್ಲಿ ಆಲ್ರೆಡಿ ಫಿಕ್ಸ್ ಇರುತ್ತೆ ಇವಾಗ ಯಾರನ್ನ ವಿನ್ ಮಾಡಬೇಕು ಅಂತ. ಸೊ ನೋಡೋಣ ಏನಾಗುತ್ತೆ ಅಂತ ಗೈಸ್. ಅದಾದಮೇಲೆ ಅಂದರೆ ಪ್ರತಾಪ್ ಮತ್ತು ತುಕಾಲಿ ಅವ್ರ ಮಧ್ಯೆ ಆದಂಥ ಒಂದು ಇನ್ಸಿಡೆಂಟ್ ಅಂತ ಬಂದರೆ ನಿಮ್ಗೆ ಗೊತ್ತಿರ್ಬೋದು ಗೈಸ್, ಅಂದರೆ ತುಕಾಲಿಗೆ ರೀಸೆಂಟಾಗಿ ಸಂಗೀತ ಅವರು ಕೂಡ ಹೋಗಿ ಅಂದರೆ ಅದನ್ನು ಗುಲಾಬಿ ಕೊಟ್ಟು ಅಂದರೆ ಇನ್ನು ಮುಂದೆ ನಾವು ಜಗಳ ಆಡೋದು ಬೇಡ, ಅಂದರೆ ನಮ್ಮಿಬ್ಬರ ಮಧ್ಯೆ ಯಾವುದೇ ರೀತಿಯಂಥ ಒಂದು ಜಗಳ ಇಲ್ಲ, ನಾವು ಸುಮ್ಮ ಸುಮ್ಮನೆ ಸಣ್ಣ ಸಣ್ಣ ವಿಷಯಗಳಿಗೆ ಬರೀ ಜಗಳ ಆಡ್ತಾ ಇರೋದು ಅಂತ ಅಂದ್ಬಿಟ್ಟು ಸಂಗೀತ ಅವರೇ ಸಾರಿ ಕೇಳಿ ಒಂದು ಗುಲಾಬಿ ಕೊಡ್ತಾರೆ ತುಕಾಲಿ ಅವರಿಗೆ. ಅದ ಅದನ್ನ ತುಕಾಲಿ ಅವರು ಕೂಡ ಅಕ್ಸೆಪ್ಟ್ ಮಾಡಿಕೊಂಡು ಸರಿ ಇನ್ನು ಮುಂದೆ ಚೆನ್ನಾಗಿರೋಣ ಅಂದ್ಬಿಟ್ಟು ಇವಾಗ ಸ್ವಲ್ಪ ಚೆನ್ನಾಗಿದ್ದಾರೆ ಸ್ಟಾರ್ಟಿಂಗ್ ಕಂಪೇರ್ ಮಾಡಿಕೊಂಡ್ರೆ. ಅದೇ ರೀತಿಯಾಗಿ ಪ್ರತಾಪ್ ಅವರೇ ಹೋಗ್ಬಿಟ್ಟು ತುಕಾಲಿ ಸಂತೋಷ ಹತ್ರ ಹೋಗ್ಬಿಟ್ಟು ಮಾತಾಡ್ತಾರಂತೆ, ಅಣ್ಣ ಸಾರಿ ಅಣ್ಣ, ಇನ್ನು ಮುಂದೆ ಇಬ್ಬರು ಕೂಡ ಜಗಳ ಆಡೋದು ಬೇಡ, ಅಂದರೆ ನಮ್ಮಿಬ್ಬರ ಮಧ್ಯೆ ಏನೂ ಕೂಡ ಜಗಳ ಆಗುವಂಥದ್ದು ಆಗಿಲ್ಲ, ಸಣ್ಣ ಸಣ್ಣ ಮಾತುಗಳಿಗೆ ಜಗಳ ಆಗ್ತಾಯಿದೆ ಅಂತೇಳಿ ಪ್ರತಾಪ್ ಅವರು ಹೋಗಿ ಸಾರಿ ಕೇಳ್ತಾರಂತೆ. ಅದರಿಂದ ತುಕಾಲಿ ಅವರಿಗೆ ಅಂದರೆ ಅಂದರೆ ಪ್ರತಾಪ್ ಅವರು ಸಾರಿ ಕೇಳಿದಂಥ ಒಂದು ಅಂದರೆ ಒಂದು ರೀತಿನ ನೋಡಿ ಸಖತ್ ಇಷ್ಟ ಆಗುತ್ತಂತೆ.
ಸೊ ಅಂದರೆ ಎಷ್ಟು ಮುಗ್ಧ ಇದೆಯಪ್ಪ ನೀನು, ಅಂದರೆ ನಿನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿಲ್ಲ ನಾನು ಇನ್ನು ಮುಂದೆ ಅಂತ ಹೇಳಿ, ಅಂದರೆ ಅಂದರೆ ಇನ್ನು ಮುಂದೆ ಇಬ್ಬರು ಕೂಡ ಇರೋಷ್ಟು ದಿನ ಚೆನ್ನಾಗಿರೋಣ. ಇನ್ಫ್ಯಾಕ್ಟ್ ಅಂದರೆ ಬಿಗ್ ಬಾಸ್ ಮುಗಿದಲ್ಲಿ ಕೂಡ ನಿನಗೊಂದು ಅಂದರೆ ನಿನಗೊಂದು ಒಳ್ಳೆ ರೀತಿಯ ಒಂದು ಸಕ್ಸಸ್ ಸಿಗಲಿ ಅಂತ ತುಕಾಲಿ ಕೂಡ ಹಾರೈಸ್ತಾರಂತೆ. ಚೆನ್ನಾಗಿತ್ತು ಆ ಸೀನ್ ಕೂಡ, ಆ ಸೀನ್ ಕೂಡ ನೋಡೋಕ್ಕೆ. ನೀವು ತಮ್ಮನೇಲಿ ನೋಡಿರೋ ಫೋಟೋ ಏನಿದೆಯಲ್ಲ, ಅವರು ಅವರಿಬ್ಬರು ಕೂಡ ಹಗ್ ಮಾಡಿರೋದು, ಸೊ ಆ ಟೈಮಲ್ಲೇ ತೊಗೊಂಡಂಥ ಫೋಟೋ ಅದು. ಸೊ ಸಖತ್ ಇಷ್ಟ ಆಯ್ತು ನನಗೆ. ನೋಡಿರ್ಬೋದು ಗೈಸ್, ಪ್ರತಾಪ್ ಮತ್ತು ತುಕಾಲಿ ಮಧ್ಯೆ ಇದ್ದಂಥ ಜಗಳ ಕೂಡ ಹೋಯಿತು, ಸಂಗೀತ ಮತ್ತು ಕಾರ್ತಿಕ್ರ ಮಧ್ಯೆ ಇದ್ದಂಥ ಜಗಳ ಕೂಡ ಹೋಯಿತು. ಅದಾದಮೇಲೆ ಪ್ರತಾಪ್ ಮತ್ತು ವಿನಯ್ ಅವರಿಬ್ಬರ ಮಧ್ಯೆ ಮಾತ್ರ ಮಿಕ್ಕಿದೆ. ಸೊ ಅದು ಒಂದು ಕೂಡ ಜಗಳ ಏನಾದರೂ ಮುಗಿದ್ರೆ ಸಖತ್ ಇಷ್ಟ ಆಗುತ್ತೆ ನನಗೆ ಮಾತ್ರ ನೋಡೋಕ್ಕೆ. ಯಾಕಂದರೆ ಫಿನಾಲೆ ವಾರ ಇರೋದ್ರಿಂದ ಸೊ ಎಲ್ಲರೂ ಕೂಡ ಫ್ರೆಂಡ್ ಆಗಿಬಿಟ್ಟು ಹೋದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಎಸ್, ಅದಾದಮೇಲೆ ಈ ವಾರದ ಒಂದು ಮೂರನೇ ಟಾಸ್ಕ್ ಅಂತ ಬಂದರೆ ನೀವು ನೋಡಿರ್ಬೋದು, ಅಂದರೆ ಅಂದರೆ ಹಳೆ ಸೀಸನ್ ಎಲ್ಲದರಲ್ಲೂ ಕೂಡ ಅಂದರೆ ಒಂದು ಪತ್ರ ಬರೆಯೋಕಂತ ಕೊಡ್ತಾಯಿದ್ರು. ಅಂದರೆ ಈಗ ಅಂದರೆ ಗೈಸ್ ಇವಾಗ ಯಾರಾದರೂ ಒಂದು ಇಬ್ಬರು ಜನಗಳ ಮಧ್ಯೆ ಸ್ವಲ್ಪ ಜಗಳಗಳಿದೆ ಅಂತಂದರೆ ಸೊ ಪತ್ರ ಬರೆದು ಅಂದರೆ ಯಾರ ಕಡೆಯಿಂದ ತಪ್ಪಾಗಿದೆ, ಸೊ ಇನ್ನು ಮುಂದೆ ಆ ಥರ ಮಾಡೋದು ಬೇಡ ಅಂತೆಲ್ಲ ಮಾತಾಡೋದ್ರ ಇರುತ್ತೆ. ಅದೇ ರೀತಿಯಾಗಿ ಪತ್ರ ಬರೆಯುವಂಥ ಒಂದು ಟಾಸ್ಕ್ನ ಕೊಟ್ಟಿರ್ತಾರೆ. ಅದರಲ್ಲಿ ಸಂಗೀತ ಅವ್ರು ಬಂದು ಕಾರ್ತಿಕ್ ಅವ್ರಿಗೆ ಪತ್ರ ಬರೀತಾರೆ, ಕಾರ್ತಿಕ್ ಅವ್ರು ಬಂದು ವಿನಯ್ ಅವ್ರಿಗೆ ಪತ್ರ ಬರೀತಾರೆ. ನೀವು ನೋಡಿರ್ಬೋದು, ಅಂದರೆ ಬೆಳಗ್ಗೆ ಬಿಟ್ಟಿರೋ ಪ್ರೋಮೋ ಕೂಡ ಅದೇ ಪ್ರೋಮೋನೇ. ಅದರಲ್ಲಿ ಸಂಗೀತ ಮತ್ತು ಇವರು ಕಾರ್ತಿಕ್ ಅವರು ಅವರ ಒಂದು ಅಂದರೆ ಅವರೊಂದು ಬಟ್ಟೆಗಳನ್ನ ಎಕ್ಸ್ಚೇಂಜ್ ಮಾಡ್ಕೋತಾರೆ. ಕಾರ್ತಿಕ್ ಅವ್ರು ಹಾಕ್ತಾ ಇದ್ದಂಥ ಒಂದು ಬ್ಲೂ ಕಲರ್ ಟೀ ಶರ್ಟ್ನ ಯಾವಾಗಲೂ ಯಾವಾಗಲೂ ಹಾಕ್ತಾಯಿದ್ರು, ಆ ಟೀ ಶರ್ಟ್ನ ಕಾರ್ ಸಂಗೀತ ಅವ್ರಿಗೆ ಕೊಡ್ತಾರೆ. ಅದೇ ರೀತಿಯಾಗಿ ನಮ್ಮ ಇವರು ಸಂಗೀತ ಅವರು ಕೂಡ ಅವ್ರು ಹಾಕ್ತಾ ಇದ್ದಂಥ ಒಂದು ಸ್ವೆಟರ್ನ ಕಾರ್ತಿಕ್ ಅವ್ರಿಗೆ ಕೊಡ್ತಾರೆ. ಸೊ ಹೇಗೋ ಏನೇ ಆಗಲಿ, ಇಷ್ಟೇನ ಆದಂಥ ಜಗಳಗಳನ್ನ ಬಿಟ್ಟು ಈ ಅಂದರೆ ಅಟ್ಲೀಸ್ಟ್ ಇವಾಗಾದರೂ ಒಂದಾದ್ರಲ್ವ, ಸೊ ಸಖತ್ ಖುಷಿ ಪಡುವಂಥ ಮ್ಯಾಟರ್ ಅದು. ಅದಾದಮೇಲೆ ಗೈಸ್ ನಮ್ಮ ಯಾರು ಕಾರ್ತಿಕ್ ಅವ್ರು ಬಂದು ವಿನಯ್ ಅವ್ರ ಪತ್ರ ಬರೀತಾರೆ. ಯಾಕಂದರೆ ಅವರು ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆನೇ ವಿನಯ್ ಅವರು ತುಂಬ ಹೆಲ್ಪ್ ಮಾಡಿದ್ರಂತೆ ಕಾರ್ತಿಕ್ ಅವ್ರಿಗೆ. ಸೊ ಅದರಿಂದನೇ ಅದು ಕೂಡ ಒಂದು ಚೆನ್ನಾಗಿರೋಂಥ ಮ್ಯಾಟರು. ಸೊ ಅದೇ ಗೈಸ್, ಅಂದರೆ ಅಂದರೆ ಇವಾಗ ಒಬ್ಬೊಬ್ಬರು ಪತ್ರ ಬರೆದ ಮೇಲೂ ಕೂಡ ಸ್ಟೇಜ್ ಮೇಲೆ ಬಂದು ಓದೋದಿರುತ್ತೆ. ಸೊ ಆ ಟೈಮಲ್ಲಿ ಸಾಂಗ್ ಹಾಕ್ಬಿಟ್ಟು ಸಖತ್ತಾಗಿ ಎಲ್ಲರೂ ಕೂಡ ಡಾನ್ಸ್ ಮಾಡಿದ್ರಂತೆ. ಸೊ ನೋಡೋಣ ಎಪಿಸೋಡಲ್ಲಿ ಯಾವ ರೀತಿಯಾಗಿರುತ್ತೆ ಅಂತ. ಸಖತ್ ನಾನಂತೂ ತುಂಬ ಅಂದರೆ ತುಂಬ ವೇಟ್ ಮಾಡ್ತಾ ಇದ್ದೇನೆ. ಸೊ ಗೈಸ್, ಅಂದರೆ ವೋಟಿಂಗ್ಸ್ ಪ್ರಕಾರ ಅಂದರೆ ಕಾರ್ತಿಕ್ ಅವ್ರಿಗೆ ಜಾಸ್ತಿ ವೋಟ್ಸ್ ಬಂದಿರೋದು ಇವಾಗ. ಸೊ ಪ್ರತಾಪ್ ಅವರು ಸೆಕೆಂಡ್ ಪ್ಲೇಸಲ್ಲಿದ್ದಾರೆ ಮತ್ತು ಸಂಗೀತ ಬಂದು ಥರ್ಡ್ ಪ್ಲೇಸಲ್ಲಿದ್ದಾರೆ. ಗೈಸ್, ಇನ್ನೂ ಒಂದು ಅಂದರೆ ಜಸ್ಟ್ ವೋಟ್ಸ್ಗಳ ಮೇಲೇ ಬಿಗ್ ಬಾಸ್ ಅವರು ವಿನ್ನರ್ ಅನೌನ್ಸ್ ಮಾಡಿ ಬೇರೆ ಆದಂಥ ಒಂದು ವಿಧಗಳಿರುತ್ತೆ ಅಲ್ಲಿ. ಜಸ್ಟ್ ವೋಟ್ಸ್ ಜಸ್ಟ್ ಬರೀ ವೋಟ್ಸ್ಗಳು ಮಾತ್ರ ಅಂದರೆ ವೋಟ್ಸ್ ನೋಡ್ಕೊಂಡು ಮಾತ್ರ ಏನಾದರೂ ವಿನ್ನರ್ ಕೊಡೋದಿದ್ರೆ ಸೊ ಡೆಫಿನೆಟ್ಲಿ ಪ್ರತಾಪ್ಗೆ ಬರುತ್ತೆ ಅದು, ಅಂದರೆ ಇವಾಗ ನೋಡ್ತಾ ಇದ್ದರೆ. ಸೊ ನೋಡೋಣ ಗೈಸ್, ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗ್ತಾರೆ? ಸೊ ನಿಮ್ಮ ಟಾಪ್ ತ್ರೀ ಯಾರ್ಯಾರಿದ್ದಾರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಟಾಪ್ ತ್ರೀ ಬಂದು ಅಂದರೆ ವಿನಯ್ ಅವರು ಟಾಪ್ ತ್ರೀಲಿ ಬರಲ್ಲ ಅನ್ಕೋತೀನಿ. ಸಂಗೀತ, ಪ್ರತಾಪ್ ಮತ್ತು ಕಾರ್ತಿಕ್ ಮೂರು ಜನ ಟಾಪ್ ತ್ರೀಯಲ್ಲಿ ಬರ್ತಾರೆ. ಮೇ ಬಿ ವಿನ್ನರ್ನ ಬಿಗ್ ಬಾಸ್ ಅವ್ರು ಬಂದು ಸಂಗೀತನೇ ಮಾಡ್ತಾರೆ ಅಂತ ನನಗೆ ಯಾಕೋ ಸ್ಟ್ರಾಂಗಾಗಿ ಅನಿಸ್ತಾ ಇದೆ. ಯಾಕಂದರೆ ಇವಾಗ ಅಂದರೆ ಅಂದರೆ ಗೈಸ್ ಇವಾಗ ರೀಸೆಂಟ್ ಡೇಸಲ್ಲಿ ಸಂಗೀತನ ಸಂಗೀತನ ಬಿಗ್ ಬಾಸ್ ಪೋಟ್ರೆ ಮಾಡ್ತಾ ಇರೋ ರೀತಿ ನೋಡಿದರೆ ಸೊ ಎಲ್ಲೋ ಸಂಗೀತನೇ ವಿನ್ನರ್ ಮಾಡಿಸ್ತಾರೆ ಅಂತ ಅನಿಸ್ತಾ ಇದೆ. May be second place second ಮತ್ತು ಥರ್ಡ್ ಪ್ಲೇಸಲ್ಲಿ ಕಾರ್ತಿಕ್ ಮತ್ತು ಪ್ರತಾಪ್ ಅವರು ಇರ್ತಾರೆ. ಹೇಳಕ್ಕೆ ಬರಲ್ಲ, ಅಂದರೆ ಪ್ರತಾಪ್ ಅವರು ಕೂಡ ವಿನ್ನರ್ ಆದರೂ ಆಗ್ಬೋದು, ಕಾರ್ತಿಕ್ ಅವ್ರನ್ನೂ ಕೂಡ ವಿನ್ ಮಾಡಿಸಿದ್ರು ಮಾಡಿಸ್ಬೋದು. ಸೊ ನೋಡೋಣ, ಅಂದರೆ ಗೈಸ್ ನಿಮ್ಮ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗೆ ನೀವು ಕೂಡ ವೋಟ್ ಮಾಡ್ತಾಯಿರಿ ಗೈಸ್. ಅದೇ ಹಾಗೆ ಅದೇ ರೀತಿಯಾಗಿ ಅಂದರೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಿದ್ದಾರೆ ಅವರ ಹೆಸ್ ಅವರ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನೋಡೋಣ, ಅಂದರೆ ಯಾರೇ ಅಂದರೆ ಇವಾಗ ಯಾ ಅಂದರೆ ಗೈಸ್ ಯಾವ ಒಬ್ಬ ಫೇವ್ರೇಟ್ ಕಂಟೆಸ್ಟೆಂಟ್ನ ವೋಟ್ ಅಂದರೆ ಕಮೆಂಟ್ಸ್ಗಳು ಜಾಸ್ತಿ ಬರುತ್ತೆ ಅಂತ. ಸೊ ಸಿಗೋಣ ಗೈಸ್ ನೆಕ್ಸ್ಟ್.